ನಮ್ಮತನ ನಾವು ಬೆಳೆಸುತ್ತಾ, ಪರಂಪರೆ ನಿಭಾಯಿಸುತ್ತಾ, ಹೀಗೆ ಇರಲಿ ನಮ್ಮ ಗೆಳೆತನ. ಇತ್ತು ನಿನ್ನೆಯೂ ಇದೆ ಇಂದಿಗೂ, ಪ್ರತಿ ಹೆಜ್ಜೆ ಜೊತೆಗೆ ನಾವು ಸಾಗೋಣ ಗುರಿಯತ್ತ ನಾವು. Bharat Bank, Bharat Bank, Bharat Bank, Bharat Bank.
ಮಂಗಳೂರಿನ ಖ್ಯಾತ ಸಾಮಾಜಿಕ ಸಂಘಟನೆ ಬಿರುವೆರ್ ಕುಡ್ಲ ಇದೀಗ ಮಾಯನಗರಿ ಮುಂಬೈಗೆ ತನ್ನ ಕಾರ್ಯಕ್ಷೇತ್ರವನ್ನು ವಿಸ್ತರಿಸಿಕೊಂಡಿದೆ. ಬಿರುವೆರ್ ಕುಡ್ಲ ಮುಂಬೈ ಇದರ ಉದ್ಘಾಟನಾ ಸಮಾರಂಭವು ಏಪ್ರಿಲ್ ಏಳರಂದು ಸಂಜೆ ಘಾಟ್ಕೋಪರ್ ಪಶ್ಚಿಮದ ಅಸಲ್ಪದ ಶ್ರೀ ದತ್ತಾತ್ರೇಯ ದುರ್ಗಾಂಬಿಕಾ ಮಂದಿರದ ಆವರಣದಲ್ಲಿ ನಡೆಯಿತು. ಶ್ರೀ ಮಹಾಶೇಷ ರುಂಡಮಾಲಿನಿ ದೇವಸ್ಥಾನದ ಧರ್ಮದರ್ಶಿ ಸುವರ್ಣ ಬಾಬಾ, ಶ್ರೀ ಕ್ಷೇತ್ರ ಮಹಾಕಾಳಿ ಶಕ್ತಿಪೀಠ ನಿಪ್ಪಾಣಿಯ ಅರುಣಾನಂದ ಸ್ವಾಮೀಜಿ ದೀಪ ಬೆಳಗಿ ಬಿರುವೆರ್ ಕುಡ್ಲ ಮುಂಬೈ ಸಂಘಟನೆಯನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದರು.
ಇದರಲ್ಲಿ ಒಂದು ಮಾತುಂಟು, ನೀವು ಕೇಳಿಕೊಳ್ಳಿ. ಬಿರುವರಿಗೆ ಇರುವರಿಬ್ಬರೆಂಬ ವಾಕ್ಯವನ್ನು ಮುಂಚಿತವಾಗಿ ಗೊತ್ತುಂಟು. ಕುಲೋಳಿ ದೇವಸ್ಥಾನದಲ್ಲಿ ಅಲ್ಲಿ ಕೂಡ ಇಬ್ಬರಿಗೆ ಇಬ್ಬರಾಗಿದ್ದಾರೆ. ಯಾರಿಗೆ ಯಾರಿಲ್ಲ ಎಲುಬಿನ ಸಂಸಾರ, ನೀರ ಮೇಲಿನ ಗುಳ್ಳೆ ನಿಜವಲ್ಲ ಪ್ರಭುವೆ. ಆದರೆ ಈ ಕಷ್ಟಕ್ಕೆ ನಾವು ಬಿರುವೆರ್ ಕುಡ್ಲ ಯಾಕೆ ಮಾಡಿದರೆ, ದೇವರು ಉದಯ ಪೂಜಾರಿಗೆ ಮನಸ್ಸು ಕೊಟ್ಟು ಆ ಚಿಕ್ಕ ಬಾಲಕನಾದ ಅವರು ಇಂದು ಇಷ್ಟು ದೊಡ್ಡ ಕಾರ್ಯವನ್ನು ಮಾಡಿದ್ದು ಅದು ದೇವರು ಮಾಡಿಸಿದ್ದು. ಇಂದಿನ ಈ ಉದಯ ಪೂಜಾರಿ ಹುಲಿ ಅಂದ್ರೆ ಏನು? ತಾಯಿಯ ವಾಹನ. ಅದನ್ನು ನಂಬಿದವರು ಯಾರು? ಶಿಷ್ಯನೆಂದರೆ ಶಿವಾಜಿ ಅಲ್ಲ, ಅದು ದೇವರವರು. ಅವರು ಯಾವಾಗ ಅದನ್ನು ಇಟ್ಟುಕೊಂಡು ಬಂದಿದ್ದಾರ ಆ ವಾಹನವನ್ನು ನಾನು ಮರೆತು ಬಿಟ್ಟೆ, ಅದನ್ನು ತರಲಿಕ್ಕೆ ಇತ್ತು. ಆದರೆ ಈ ಉದಯ ಪೂಜಾರಿಯವರು ಮಾಡಿದಂತಹ ಕಾರ್ಯವು ಆಗಿದಂತಹ ಫೌಂಡೇಶನ್ ಅದು ಯಾರಿಂದಲೂ ಅಲುಗಾಡಿಸಲು ಸಾಧ್ಯ. ಯಾಕೆಂದರೆ ಇದು ಪವಿತ್ರವಾದ ಫೌಂಡೇಶನ್. ಪರಿಸರದಲ್ಲಿ ಬಂದು ಈ ಕ್ಷೇತ್ರದ ದೇವ ಪೂಜಾರಿಯವರು ಹೇಳಿದರು, ಇಂತೆಂತ ಒಂದು ಸೂಚನೆ ಉಂಟು, ನೀವು ಮಾಡಬೇಕು, ಅದು ಮಾಡಿಯೇ ಶುದ್ಧ. ಅದೇ ಪ್ರಕಾರವಾಗಿ ಮಾಡಿ ಇಂದಿನ ಇಷ್ಟೆಲ್ಲ ಸಭೆ ಬಂತು. ಇದು ಇಂದಿನ ದಿನಕ್ಕೆ ಅವರ ಇದು ಹದಿನಾಲ್ಕಲ್ಲ ಪಂಚಮಂ ಕಾರ್ಯಸಿದ್ಧಿ. ಇದು ಯಾವಾಗಲೂ ವಜ್ರದ ಬೆಳಕಾಗಿ ಈ ಬಿರುವೆರ ಕುಡ್ಲ ಅದು ನಡೆದುಕೊಂಡು ಬರ್ತದೆ. ಯಾರಿಂದಲ ಸಹಾಯ ಅಲ್ಲ, ತನ್ನಷ್ಟಕ್ಕೆ ತಾನು ಪರಮಾತ್ಮನು ಕೊಡ್ತಿದ್ದಾನೆ.
ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ವಿಷಯ ಬತ್ತೊಂದು ದೀನ ದಲಿತರ ಉದ್ಧಾರ ಮಲ್ಪಡು ಪನ್ಪಿನ ವಿಷಯ ಪ್ರಕಾರವಾದ ಬಿರುವೆರು ಕುಡ್ಲದ ಆ ಒಂದು ಸಂಘಟನೆ ಸ್ಥಾಪನೆ ಆಂಡ್. ಉದಯ ಪೂಜಾರ್ಲು ಆ ಮಲ್ಪುನಾಂಚಿನ ಸಂಘಟನೆ ಯಾನು ಎಪ್ಪೊಂದು ಒಂದುಲ್ಲ ಆರು ಮಲ್ಪುನಾಂಚಿನ ಸಮಾಜ ಸೇವೆಯನ್ನು ಪೂರ ಅಂಚಿನ ಆ ಸಮಾಜ ಸೇವೆಯನ್ನು ಮಲ್ಪುನಾಂಚಿನ ಆ ಶಕ್ತಿನ ನನಾತ ಆ ದೇವರಾರೆ ಕೊರಡು. ಈ ಸಂಘಟನೆ ಇನಿ ನಮ್ಮ ಬೊಂಬೈ ಘಟಕ ಬಂದಿಲ್ಲ, ಇಡೀ ಮಹಾರಾಷ್ಟ್ರ ಇಡೀ ಕರ್ನಾಟಕ ಈ ಸಂಘಟನೆ ಪೋ ಬರೋಡು ಈ ಸಂಘಟನೆ ಘಟಕಗಳ ಸ್ಥಾಪನೆ ಆವಡು. ದಯಬಂಡ ಒಂದು ಆಪುಂಡು ಗ್ಯಾರಂಟಿ. ದಯಬಂಡ ಮಹಾಶೇಷ ರುಂಡಮಾಲೆಯಿಂದ ದೇವಸ್ಥಾನದ ಸುವರ್ಣ ಬಾಬೇರನ ಅಭಯ ಸಾಕಲ ಮೆತ್ತುಂಡು, ಆರ್ನ ಆಶೀರ್ವಾದ ಉಂಡು, ಆರ ಮಾರ್ಗದರ್ಶನ ಉಂಡು. ಏಪ ಆದಿಶಾಸನೆ ತನ್ನ ಆ ಜಿಡೇಟ್ ಆ ಭೂಮಿ ದೆತ್ತು ಬಾತೊಂಡೇನ ಅಂಚೆನೆ ಈ ಬಿರುವೇರು ಕುಡ್ಲ ಸಂಘಟನೆ ತನ್ನ ಅಭಯ ಹಸ್ತೋದಿದ್ದು ದೇವ ಪೂಜೆಯಲ್ಲಿ ಒಂಜಿ ಧೈರ್ಯನು ಕೊರ್ದು ಮಲ್ಪಗ ಪನ್ಪುನ ವಿಷಯ ಬಕರವಾದ ಇನಿ ಉದಯ ಪೂಜೆ ಬತ್ತರು ಇನಿ ಉದ್ಯಾಪನ ಆಂಡ್ ಅಂಚಿನ ಆ ಒಂಜಿ ಸಂಘಟನೆ ಇನಿ ನಮ್ಮ ಪದ್ನಾಲ್ಕು ಘಟಕ ಪನ್ಪೇರು ಪದ್ನಾಲ್ಕುಂಡು ಇಡೀ ಕರ್ನಾಟಕ ಇಡೀ ಮಹಾರಾಷ್ಟ್ರ ಒಂದು ಆದ ಪೂರ್ಣವಾದ ಸಮಾಜ ಸೇವೆಡು ಶೈಕ್ಷಣಿಕವಾದ, ಸಾಮಾಜಿಕವಾದ, ಧಾರ್ಮಿಕವಾದ ಈ ಸಂಘಟನೆ ಕೆಲಸ ಮಾಡ್ತ ಮರಡು.
ಬಿರುವೆರು ಕುಡ್ಲ ಮುಂಬಯಿಯ ಅಧ್ಯಕ್ಷ ಧರ್ಮದರ್ಶಿ ದೇವ್ ಪೂಜಾರಿ ಅವರು ಸಂಸ್ಥೆಯನ್ನು ಮುಂಬೈಯಲ್ಲಿ ಸ್ಥಾಪಿಸಿದ ಉದ್ದೇಶವನ್ನು ತಿಳಿಸಿದರು.
ಉದಯ ಪೂಜಾರ್ಲೆನ ಕಾರ್ಯಭಾಗ ತೂದು ಬಾರಿ ಸಂತೋಷ ಅಂಡ್ ಆರು ಮಲ್ಪುನ ಕೆಲಸ ಎಂಕಲೆಗ್ಲ ಇಂಚಾಂಡ್ ಕಿ ಬೊಂಬೆಡ್ಲ ಒಂಜಿ ಬಿರುವೆರ್ ಕುಡ್ಲ ಸ್ಥಾಪನೆ ಮಲ್ತದು ನಮ್ಮಡ್ದು ಏತ ಆಪುಂಡ ಆತ್ ಸಮಾಜ ಸೇವೆ ಮಲ್ಪೊಡು ಪನ್ಪಿ ಇಚ್ಛೆ ಎಂಕುಲು ಪಡೆಯನದಾಗ ನೆಕ್ ನನ್ನ ಸ್ಥಾಪನೆ ಮಲ್ಪೊಡು ಅಂಡ ನೆಕ್ ಹಲವು ರೀತಿದ ವಿರೋಧ ವ್ಯಕ್ತ ಅವರ ಸಾಧ್ಯಂಡು ಬನ್ನುವ ಉದ್ದೇಶ ಬನ್ನಾಗ ಎಂಕುಲು ಯಾನು ಎನ್ನ ಗುರು ಸಮಾನರಾಯನ ಶ್ರೀ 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 ಸುವರ್ಣ ಬಾಬೆರ್ನ ಸಮ್ಮು ಕೊಡುವ ವಿಚಾರ ಒಂದಿಯೇ ಐಕ್ ಆರು ದೇವರ್ನ ಅಪ್ಪನೆಂಚುಂಡು ಅಂಚ ಈ ಪೋಲ ಬಂಡದು ಎಂಕ್ ಅಭಯನು ಕೊರಿಯರು. ಅವೇ ರೀತಿಡು ಆರ್ನ ಆ ಸಾನ್ನಿಧ್ಯೋಡು ಆರು ದೇವರ್ನ ಎದುರು ಒಂಜಿ ಪ್ರಶ್ನೆ ಚಿಂತನೆ ಮಲ್ತು ತೂವನಗ ಎಂಕ್ ಐಕ್ ಸಂಪೂರ್ಣ ಆಶೀರ್ವಾದ ಉಂಡು ಪನ್ಪಿನಂಚಿಂದ ಬಾಬೆರ್ ಎಂಕ್ ಅಂಚ ಆಶೀರ್ವಾದ ಮಲ್ತೇರಿ. ಈ ನನ್ನ ದುಂಬು ಪೋಲ ಪಿರ ತೂವೊಡ್ಚಿ ನೆಕ್ ಏನಲ ಘಟನೆ ಆವಡು ಈ ಸಂಘಟನೆಗೆ ಅಡೆತಡೆ ಬರ್ಪುಂಡ ಐತ ಎದುರು ಯಾನು ಇಲ್ಲ ಈ ಎದುರು ಆವಡ್ಚಿ ಯಾನು ಎದುರು ಅಂತದ್ದು ಉತ್ತರ ಕೊರ್ಪೆ ಪನ್ಪಿನಂಚಿನ ಆಶ್ವಾಸನೆ ಎಂಕ್ ಸುವರ್ಣ ಬಾಬೆರ್ ಕೊರ್ನೇಡ್ ಬೊಕ್ಕ ಯಾನು ಈ ಬಿರುವೆರ್ ಕುಡ್ಲ ಸಂಘಟನೆಗೆ ಮಲ್ಪೆರೆ ದುಂಬು ಬತ್ತೆ.
ಈ ಸಂಘಟನೆ ಚಾಲು ಮಲ್ಪನಗ ಮಸ್ತ್ ಜನ ಪಂಡೇರು ಬಿರುವೆರೇನು ರಡ್ಡು ಮಲ್ತೊಂದುಲ್ಲೇರು ಸಂಘಟನೆ ತುಂಡು ಮಲ್ಪೊಂದುಲ್ಲೇರು ಪನ್ಪಿನ ವಿಚಾರ ಎಂಕಲ್ ಎದುರು ಬರೋನುಂಡು. ಒಂದು ಖಂಡಿತವಾದ್ಲ ಅತ್ತು ಎಂಕಲ್ ಎರೆಲ್ಲ ತುಂಡು ಮಲ್ಪೆರೆಗ್ಲ ಬತ್ತಿನತ್ತು ಎಂಕಲ್ ಒಂದಿನ ಸಂಘಟನೆ ರಡ್ಡು ಮಲ್ಪೆರೆ ಬತ್ತಿನತ್ತು ಎಂಕಲ್ ಎಂಕಲ್ಲನೇ ರೀತಿ ಸಂಘಟನೆಯನ್ನು ಕಟ್ಟದು ಎಂಕಲ್ ಎಂಕಲ್ಲ ತಲಮಟ್ಟದಗಲೇನು ಸಂಘಟಿತರ ಮಲ್ತದು ನಾರಾಯಣ ಗುರು ಸ್ವಾಮಿ ಎಂಚಿನ ತತ್ವ ಉಂಡ ಪಾಪದಗಲಿ ಕಷ್ಟದಗಲಿಗೆ ನಮ್ಮ ಸ್ಪಂದನೆ ಮಲ್ಪಡು ಪನ್ಪಿನ ವಿಚಾರಧಾರೆನು ದುಂಬುದಿದ್ದು ಎಂಕಲ್ ಈ ಸಂಘಟನೆ ಉದಯಣ್ಣನ ಈ ಸಂಘಟನೆ ಬೊಂಬೈಗೆ ಪತ್ತೊಂಬೈದ ಎಂಕಲ್ ಅವೇ ಮಾರ್ಗೋಡ್ ನಡಪುವ ಎಂಕಲ್ ಹಿಡಿದು ನಿಗಲಿಗೆ ಓ ರೀತಿಯ ಧಕ್ಕೆ ಬರಂದತ್ತು ನಿಗಲ್ ಮಲ್ಪನ ಕಾರ್ಯಕ್ಷೇತ್ರಡು ಎಂಕಲ್ ಬತ್ತದ ತಡೆ ಮಲ್ತದ ಎಂಕಲ್ ಕಾರ್ಯ ಮಲ್ಪೆರೆ ಪೋಪೂಜ ಆಂಡ ಓ ಜಾಗಡು ಏರು ಪೋಪುಜಾರ ಆ ಜಾಗಕ್ಕೆ ಬಿರುವೆರು ಕುಡ್ಲ ಪೋದು ಕೆಲಸ ಮಲ್ಪೆರೆ ತಯಾರಾದೊಂಡು ಪಂಡದ ಅನ್ನಿಗಲಿಗೆ ಪಂಡ್ರಿಗೆ ಬಯಸೊಂದಿಲ್ಲ. ಮಾತಾ ಜವನರನ್ನು ಒಟ್ಟು ಕೊಡ್ದು ಈ ಬಿರುವೆರು ಕುಡ್ಲ ಸಂಘಟನೆ ಎಂಕಲ್ ಬಾಂಬೆ ರಚನೆ ಮಲ್ದ ನೆಕ್ ನಿಕಲ್ನ ಸಂಪೂರ್ಣ ಸಹಕಾರ ಕೊರ್ಲಿ ನಿಗಲು ಎಂಚಿ ಸಂಘಟನೆಗೆ ಕೈ ಒತ್ತು ಕೈ ಇಟ್ಟು ಕೈ ಕೊಡ್ದು ಸಹಕಾರ ಮಲ್ಪೋರ ಅದೇ ರೀತಿಯ ಸಮಾಜ ಸೇವೆ ಎಂಕಲ್ಲ ಬಿರುವೆರು ಕುಡ್ಲ ನಿಗಲ ಮಲ್ಪೆರೆ ತಯಾರಾದುಂಡು. ಎಂಕಲ್ ಈ ಬಿರುವೆರು ಕುಡ್ಲ ಖಾಲಿ ಎಂಕಲ್ ಸಿಟಿದ ಲೆವೆಲ್ ಬೇಲೆ ಮಲ್ಪೂಜ ಎಂಕಲ್ ಇಲ್ಲಿ ಗ್ರೌಂಡ್ ಲೆವೆಲ್ ಬೇಲೆ ಮಲ್ಪಂಡ ವಿಲೇಜಿಗೆ ಊರ್ದ ಉಲೈಡ್ ಓಲು ಓಲು ಜನಕುಲು ಪೋಪುಜೇರೆ ಅಡೆ ಅಡೆ ಎಂಕಲ ಜವನೇರು ಪೋದು ಬೇಲೆ ಮಲ್ಪ ಎರ್ನ ಮನಸ್ಸುದ ತಪ್ಪು ಕಲ್ಪನೆ ಇತ್ತು ನಾವು ಬುಡ್ದು ಇನಿಗೆ ಬುಡ್ದು ಬಿಡ್ಲೆ ಮಾತೆಲ್ಲ ಬಿರುವೆರು ಕುಡ್ಲ ಸಂಘಟನೆ ಹೊತ್ತು ಸೇರ್ಲೆ ಬಿರುವೆರು ಕುಡ್ಲ ಸಂಘಟನೆ ಬೊಂಬೈದ ಉಲಾಡಿ ಇನಿ ಐನು ಘಟಕ ಆತನು ನೆತ್ತ ಇನಿ ಎಂಕಲ ಪ್ರತಿಯೊಂದು ಸ್ಟೇಷನ್ ಒಂದೊಂದು ಘಟಕ ಎಂಕಲ ನಿರ್ಮಾಣ ಮಾಡ್ತದೆ ಸಮಾಜ ಸೇವೆ ಮಲ್ಪೆರೆ ಉಂಡು ಬಂದ ಉದ್ದೇಶ ಎಂಕಲ್ ಪತ್ತೊಂದು ಬೈದ.
ಮುಖ್ಯ ಅತಿಥಿಗಳಾಗಿ ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಸ್ಥಳೀಯ ಶಾಸಕ ನಜೀಂ ಖಾನ್, ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಐಕಳ ಹರೀಶ್ ಶೆಟ್ಟಿ, ಕುಲಾಲ ಸಂಘ ಮುಂಬೈ ಇದರ ಅಧ್ಯಕ್ಷ P Devadas L Kulal, Karnataka Vishwakarma association Mumbai ಇದರ ಅಧ್ಯಕ್ಷ ಸದಾನಂದ ಆಚಾರ್ಯ, ಭಂಡಾರಿ ಸೇವಾ ಸಂಘ ಮುಂಬೈ ಇದರ ಅಧ್ಯಕ್ಷ ನ್ಯಾಯವಾದಿ ಆರ್ ಎಂ ಭಂಡಾರಿ, ಅಂತಾರಾಷ್ಟ್ರೀಯ ಖ್ಯಾತಿಯ ಪುರೋಹಿತರಾದ ಅಶೋಕ್ ಪುರೋಹಿತ್, ಉದ್ಯಮಿಗಳಾದ ಮಹೇಶ್ ಶೆಟ್ಟಿ ತೆಳ್ಳಾರ್, ವೆಂಕಟೇಶ್ ಭಂಡಾರಿ, ಉದಯ ಕೋಟೇಶ್ವರ ಮತ್ತು ಸದಾನಂದ ಪೂಜಾರಿ ಉಪಸ್ಥಿತರಿದ್ದು ಶುಭ ಕೋರಿದ್ದರು.
वैसे तो इस तरह के कार्यक्रम अलग अलग संस्था के लोग, चाहे धार्मिक संस्था हो या सामाजिक संस्था हो, ये सारी संस्थाएं करते रहती हैं। लेकिन मुझे खुशी इस बात की है कि उदय पुजारी जी ने पिछले तीन साल से मैंगलोर के अंदर जो आपने समाज सेवा करने का काम किया है, ऐसे बहुत कम लोग होते हैं। और आजकल तो लोगों का तरीका यह है कि लोग संस्था बनाते हैं, दूसरों से फंड कलेक्ट करते हैं और फिर लोगों की सेवा करने का काम करते हैं। लेकिन उदय पुजारी ने घर से पैसे लगा के लोगों की सेवा करने का काम किया, इसके लिए मैं आपको बहुत बहुत धन्यवाद देना चाहता हूं।
और हमें विश्वास है कि आप लोगों की बनाई हुई ये संस्था मुंबई में भी देव पुजारी के नेतृत्व में उनके सभी साथी आप सबका सहयोग लेके मुंबई में जो हमारे साउथ के लोग रहते हैं, भाई बहन रहते हैं अलग अलग क्षेत्र में, अलग अलग इलाके में, उनको सपोर्ट करने का काम ये संस्था के माध्यम से होगा। और इस तरह की संस्थाओं को आज ज्यादा से ज्यादा आज उसकी जरूरत है, क्योंकि समाज के लोग जब अपना गांव, घर, प्रदेश छोड़कर जब किसी दूसरे प्रदेश में जाके बसते हैं, जब वहां मेहनत करने के लिए, नौकरी करने के लिए, धंधा करने के लिए जब काम करते हैं, तब उनको बहुत सारी दिक्कतें आती हैं। और जब अपने लोगों की बनाई हुई संस्था हो और वो संस्था आप सबको न्याय देने के लिए, आप सबको सपोर्ट करने के लिए काम करे, तो समाज के लोगों को एक आधार मिलता है उनको आगे बढ़ने के लिए, और उनको आत्मविश्वास उनका बढ़ता है। और वो बढ़ाने के लिए ये बिरुवर कुडला संस्था मुंबई शहर में अपना एक अहम भूमिका निभाने का काम करेगी।
ಉದಯನಾಗ ಊರುಡೆ ಮಲ್ತದ ಊರುಡೆ ಇದು ಇತುದೊಲಿ ಇನಿ ದೇವನ್ನೇ ಮೂಲು ಬೊಂಬಾಯ್ಡ್ ಈ ಮಸ್ತ್ ವರ್ಷ ಚಾರನ ಪರಿಚಯ ಉಂಡು. ಈ ಕ್ಷೇತ್ರೊಳ ದುಂಬುಲ ಒಂಜಿ ಎರಡು ಮೂರು ಸಾರಿ ಬೈದೆ. ದೇವನ್ನೇ ಮಸ್ತ್ ಮುಲ್ಪ ಧಾರ್ಮಿಕ ಕೆಲಸ ಸಮಾಜ ಕೆಲಸ ಎಲ್ಲ ಮಸ್ತ್ ಮಲ್ತೊನ್ಲೇರು. ನಾಗಮಂಡಲ ಬೊಂಬಾಯಿ ಮಲ್ಪ ಮಲ್ಲ ಕೆಲಸ ನಾಗಮಂಡಲ ಮಲ್ತದ ಅದಗೆಲ್ಲ ಏನನ್ನು ಲೇದಿತ್ತೇರು. ಇನಿ ಬೊಂಬಾಯ್ಡ್ ಇನಿ ಈ ಉದ್ಘಾಟನೆ ಅಂಡ್ ನಮ್ಮ ಬಿರುವೇರು ಕುಡ್ಲ ಬಿರುವೇರು ಕುಡ್ಲ ಈ ಉದ್ಘಾಟನೆ ಆಯ್ನ ಪೊರ್ತುಡು ಈ ಒಂಜಿ ಸಂಸ್ಥೆ ಇಡೀ ಬೊಂಬಾಯ್ಡ್ ಬೇತೆ ಬೇತೆ ಜಾಗಡ್ ನೆತ್ತ ಘಟಕೊಲಾದ ಬೊಂಬೈದ ಪೂರ ಸಮಾಜ ಜನಕ್ಲೆಗ್ಲ ಆಯ್ತಾ ಪ್ರಯೋಜನ ತಿಕ್ಕಡ್ ಬಂದಾನ ದೇವರ ನಟೋನು.
ಈ ಪವಿತ್ರ ಸ್ಥಳಡು ಇನಿ ಮಾತಾ ಸ್ವಾಮಿನ ಉಪಸ್ಥಿತಿಡು ಗಣ್ಯರ್ನ ಉಪಸ್ಥಿತಿಡು ಈ ಒಂಜಿ ಬಿರುವೆರ್ ಕುಡ್ಲ ಪನ್ಪಿನ ಒಂಜಿ ಶಾಖೆ ಉದ್ಘಾಟನೆ ಆತಲು. ನೆಕ್ಕೆ ಯಾನ ಕುಲಾಲ ಸಂಘದ ಮಾತಾ ಸದಸ್ಯರ ಪರವಾದ ಹೃತ್ಪೂರ್ವಕ ಕೃತ ಅಭಿನಂದನೆ ಯಾನ ಈ ಸಂದರ್ಭಡು ಕೊರೊಂದು ಆಕಲ್ನ ಶುಭ ಹಾರೈಕೆ ಮಲ್ತೊಂದುಲ್ಲೆ. ದಯಪಂಡ ಒಂಜಿ ಸಮಾಜ ಸೀಮಿತ ಒಂದೆ ಮಾತ ಸಮಾಜ ಕಷ್ಟ ಕಾರ್ಪಣ್ಯಗೂ ಸಹಕಾರ ಮಲ್ಪನ ಈ ಬಿರುವೆರ್ ಕುಡ್ಲ ನೆತ್ತ ರುವಾರಿಗೆ ಮಾತ್ರ ಆಕಲ್ನ ಅಕಲೆಗೆ ಅಭಿನಂದನೆ ಮಲ್ಪೆ.
ಇಂಚಿನ ಒಂದು ಕಾರ್ಯಕ್ರಮ ದಾನ ಪನ್ನಾಂಡ ಈ ಕ್ಷೇತ್ರದ ಬಗ್ಗೆ ಏನು ಪಂಡ ಮಾತ ಬರ್ಪೇರು ಮುಲ್ಪ ಮಾತ ನಾನಾ ರೀತಿಯ ಜನಕನ ಸಹಕಾರ ಜನಕ್ಲ ಅಕ್ಲಕ್ಲ ದಾನಿಲು ಮಲ್ಪುವೆರು. ಮುಂಬೈದ ಇತಿಹಾಸಡು ಯಾನು ಕೇಂದ್ರ ಪ್ರಕಾರಡು ಒಂಜಿ ಸಮಾಜದ ಸೇವೆಯ ಉದ್ದೇಶದಿ ಒಂದು ಕಣ್ಣದ ನೀರನ್ನು ಉರೆಸುನಂಚಿತ್ತಿನ ಸಂಕಲ್ಪದಿ ಒಂದು ಈ ಮಹಾನಗರಕ್ಕೆ ಬತ್ತದ ಒಂಜಿ ಉತ್ತಮ ಅಂಚಿತ್ತಿನ ಬಿರುವೇರು ಕುಡ್ಲ ಪನ್ಪಿನ ಸಂಘ ಮುಲ್ಪ ಉದಯಾನ ಪನ್ಪಿನ ಅಂಡ ಈ ಮುಂಬೈದ ಇತಿಹಾಸದ ಒಂದು ಫಸ್ಟ್ ಟೈಮ್ ನಾನು ಪಂಡ್ರೆ ಬಯಸುವ. ಬೇತೆ ಬೇತೆ ರೂಪಡು ಜನಕಲ ಸೇವೆ ಜೊತೆ ಅಂಚಿತ್ತಿನ ಕಾರ್ಯಕ್ರಮ ಆ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದ ಪಿಲಿಗೊಬ್ಬನಗ ಸಿಕ್ಕಿ ಆಯ್ನಂಚಿತ್ತಿನ ಸಂಕಲ್ಪದ್ದು ಆ ಶಾರದೆ ದುರ್ಗಾ ಸ್ವರೂಪಿಯೇ ಶಾರದೆ ಅಂಚಿತ್ತಿನ ಒಂಜಿ ಸಂಕಲ್ಪನು ಈ ಕ್ಷೇತ್ರಕ್ಕೂ ದುರ್ಗಾ ಕ್ಷೇತ್ರಕ್ಕೂ ಪತೊಂದತ್ತಿದ್ದು ಮುಲ್ಪ ಪದಿನಾಲ್ಕನೇ ಬ್ರಾಂಚಿನ ಉದ್ಘಾಟನೆ ಮಲ್ಪುನಂಚಿತ್ತಿನ ಈ ಒಂದು ಬಯ್ಯದ ಹೊರತು ಒಂದು ಮಾತ ಒಂದು ಅರ್ಥಗರ್ಭಿತವಾದ ಕಾ ಒಂದು ಕಾರ್ಯಕ್ರಮ ಈ ಸಂದರ್ಭದ ಮಲ್ತಿನ ಒಂದು ಪೂರ ಅಕಲ್ನ ಪಿರಾಡಿಪ್ಪನಂಚಿತ್ತಿನ ಆ ದೈವ ಶಕ್ತಿ ಅಕಲ್ನ ಇಷ್ಟ ದೇವರನ ಅನುಗ್ರಹ.
ಉದಯ ಪೂಜಾರ್ಲು ಒಂಜಿ ಮುಪ್ಪ ಮುಪ್ಪತ್ತೆರಡು ವರ್ಷದ ಪ್ರಾಯದ ಜವಾನೆಂದಾಂಡಲ ಆರ್ನ ಒಂಜಿ ಯೋಜನೆ ಒಂಜಿ ತೂಪುನ ಒಂಜಿ ಉಂದು ಬಾರಿ ಒಂಜಿ ಎಡ್ಡೆ ಪಂಡ ಜೋಕ್ಲಾಟಿಗೆ ದಕ್ಕಲೆ ಇಂಚಿನ ಪೂರ ಆಲೋಚನೆಗಳು ಬರ್ಪೂಜ. ಇನಿ ತಿಂಗೊಲುಗು ಆರ್ನ ಬಿರುವೇರ್ ಕುಡ್ಲಾಡ್ದು ಒಂಜಿ ಲಕ್ಷ ರೂಪಾಯಿದ ಪ್ರತಿ ತಿಂಗಳು ಒಂಜಿ ರಡ್ಡು ಫ್ಯಾಮಿಲಿಗೆ ಐವೈವ ಸಾವಿರ ಕೊರ್ಪುನ ಬಂಗಾದ ಫ್ಯಾಮಿಲಿ ನಕಲಿಗೆ ಐವೈವ ಸಾವಿರ ಪ್ರತಿ ತಿಂಗಳು ಕೊರ್ಪುನ ಒಂಜಿನ ಕಾರ್ಯಕ್ರಮ ಅರ್ದಿ ಒಂದೇರು ಆರ್ ಮಲ್ತೊಂದೇ ಉಳ್ಳೇರು. ಅಂಚೆನೆ ನವರಾತ್ರಿದ ಬಗ ಪೋಯಿನ ನವರಾತ್ರಿ ನಲ್ಪ ಫ್ಯಾಮಿಲಿಗೆ ಐವೈವ ಸಾವಿರ ರೂಪಾಯಿ ಕೊಡ್ತೀನ ಒಂಜಿ ಕೀರ್ತಿಲ ಉದಯ ಪೂಜಾರ್ಲಿಗೆ ಉಂಡು ನಲ್ಪ ಫ್ಯಾಮಿಲಿಗೆ. ಅದಾಗ ಯಾನ್ಲ ಇತ್ತೆ ಊರುಡು ಇಂಚಿನ ಒಂಜಿ ಕೆಲಸ ಮಲ್ಪುನ ಜವಣೆರೆಗ್ ನಮ್ಮ ಏತ್ ಸಪೋರ್ಟ್ ಮಲ್ತನಲ್ಲ ಅವು ಕಮ್ಮಿಂದ ಎನ್ನುವೇನು ಬಂದುಲೆ ನಿಸ್ವಾರ್ಥವಾಯನ ಒಂಜಿ ಆರ್ನ ಯೋಜನೆಲು ಅಂಚಾದಿಪ್ಪುನಾಗ ನಮ್ಮ ಆರ್ನ ಯೋಜನೆಲೆಗ್ ಕೈಗೆ ಕೈ ಜೋಡಿಸಾದು ಬೆರಿಕ್ ಬೆರಿ ಸಹಾಯ ಅದು ನಮ್ಮ ಮಾತೆರ್ಲ ಆರ್ನ ಪಿರೋಡ್ದು ತೋಡು. ಈ ಸಂಘಟನೆ ಇತ್ತ ಪದ್ನಾಲಿತ್ತಿನ ನೂತನ ಅಲ್ಪ ಅವಡು ಪಣದು ಯಾನ್ ಈ ಕ್ಷೇತ್ರೋಡು ಪನೊಂದುಲ್ಲ.
ಈ ಸಂದರ್ಭ ಕ್ರೀಡಾ ಕ್ಷೇತ್ರದಲ್ಲಿ ವಿಶಿಷ್ಟ ಸಾಧನೆಗೈದ ಪ್ರತೀಕ್ಷಾ ಕರ್ಕೇರ ಮತ್ತು ದಕ್ಷಿತ್ ಸಾಲ್ಯನ್ರನ್ನು ಸನ್ಮಾನಿಸಲಾಯಿತು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ ಬಿರುವೇರ್ ಕುಡ್ಲದ ಸ್ಥಾಪಕ ಉದಯ ಪೂಜಾರಿ ಅವರು ಅಧ್ಯಕ್ಷೀಯ ಭಾಷಣಗೈದರು.
ಇನ್ನೊಂಜಿ ಮುಂಬೈ ಇಲ್ಲ ಮಹಾರಾಷ್ಟ್ರ ಇಲ್ಲ ನಮ್ಮ ಒಂಜಿ ಬಿರುವೆರ್ ಕುಡ್ಲ ಉದ್ಘಾಟನೆ ಆಪುಂಡು ಪಂಡ ಮಸ್ತ್ ಸಂತೋಷದ ವಿಷಯ. ಬಂದುಲೆ ಬಿರುವೆರ್ ಕುಡ್ಲ ಪಂಡ ಒವ್ವೇ ಒಂಜಿ ರಾಜಕೀಯ ಪಕ್ಷ ಅತ್, ಒಂದು ಬಿರುವೆರ್ ಕುಡ್ಲ ಪಂಡ ಸಮಾಜಡ್ ಬಡ ಜನಕ್ಲೆಗ್ ನಮ್ಮದು ಏತ್ ಸಹಾಯ ಮನ್ಪೆರೆ ಆಪುಂಡು ಆತ ನಮ್ಮ ಸಹಾಯಧನ ಮಂತೊಂದುಲ್ಲ. ಎಂಕಲ್ನ ನಾಲ್ ವರ್ಷಡ್ ಪ್ರತಿ ತಿಂಗಳು ಎಂಕುಲೊಂಜಿ ಬಿರುವೆರ್ ಕುಡ್ಲ ಪಂಡ ಫಸ್ಟ್ ಸುರೈನಿ ಕುದ್ರೋಳಿ ದೇವಸ್ಥಾನದ ದಸರಾದ ಪೊರ್ತುಗು ಆ ಪೊರ್ತು ಪಿಲಿವೇಶದ ಮುಖಾಂತರ ನಮ್ಮ ಒಂಜಿ ಆ ಪುದರ್ದಿದು ಶಾರದಮ್ಮನ ಆ ಮೆರವಣಿಗೆಗೆ ನಮ್ಮ ದಸ ಜಪಯ ದಸ ಪಿಲಿತ ಹೆಸರ ಐಡುವಾಗ ದಾದ ಮನ್ಪುನಂದು ಗೊತ್ತಾಯ್ಜಿ. ಪ್ರತಿ ಇಂಚಿನ ವರ್ಷ ಬರ ಮಂತನ ಅವು ದಾದ ಪಂಡ ಸಕ್ಸಸ್ ಆಪು ಜನ ಐಕ್ ದಾದ ಪಂಡ ನಮ್ಮ ಬಿರುವೇರ್ ಪನ್ಪುನಂಚಿನ ಪುದರ್ನ ನನಾತ್ ಎತ್ತರ ಕೊನೊಂಡು ಪನ್ಪುನಂಚಿನ ಒಂಜಿ ಎಂಗ್ಲೊಂಜಿ ಇಂಚಿನ ಕುಲ್ದು ಪತ್ತು ಜನ ಮೀಟಿಂಗ್ ಮಂತ ದಾದ ಮನ್ಪುನ ಬನ್ನಾಗ ಪ್ರತಿ ತಿಂಗಳು ನಮ್ಮೊಂಜಿ ಆ ನಮ್ಮ ಸಮಾಜ ಮಸ್ತ್ ಪಾಪ ಹುಷಾರಿ ಜನ ಪೂರ ಮಸ್ತ್ ಜನ ಉಪ್ಪೇರು. ಅಕ್ಲೆಗ್ ಪ್ರತಿ ಒರಿಯೇ ತಿಂಗಳಿಗೆ ಐನ್ ಸಾವಿರ ಬೆನ್ಪುನ ಇಲ್ಲ ಆ ಒಂಜಿ ಐನೂರು ರೂಪಾಯಿಗೆ ಅಂತ ಕೊರೊಂದಿತ್ತೆ. ಆ ಐನೂರು ರೂಪಾಯಿ ಇತ್ತೆ ಒಟ್ಟಿಗೆ ನಂಗೆ ತಿಂಗಳಿಗೆ ಒಂಜಿ ಲಕ್ಷ ಬರೊಂದುಂಡು. ಆ ಒಂಜಿ ಲಕ್ಷ ಖಾಲಿ ನಮ್ಮ ಬಿಲ್ಲವರಿಗೆ ಮಾತ್ರ ಅತ್ತು ಮಾತಾ ಜಾತಿದಕ್ಲೆಗ್ಲ ನಮ್ಮ ಪ್ರತಿ ತಿಂಗಳು ಐವೈವ ಸಾವಿರ ಲಕ್ಷ ಒಂಜಿ ಲಕ್ಷ ರೂಪಾಯಿ ಕೊರೊಂದುಲ್ಲ. ಇತ್ತೆ ಈ ನಾಲ್ಕು ವರ್ಷ ಒಂಜಿ ಕೋಟಿ ಏಳು ಲಕ್ಷ ರೂಪಾಯಿ ಎಂಕುಲು ಅವೆನ್ ಡೊನೇಟ್ ಮಂತ ಪೂರೆಗ್ಲ. ಐಟ್ ಒವೇ ಜಾತಿ ಭೇದ ಭಾವ ಓಲೇಜಿ ಪೂರಾ ಜಾತಿದಕ್ಲೆ ಕೊರೊಂದುಲ್ಲ ನಮ್ಮ. ಅಂಚ ನಂಕ್ ಬಿರುವೆರ್ ಕುಡ್ಲ ಸುರುಕು ಸ್ಟಾರ್ಟ್ ಮನ್ಪುನಾಗ ಎಂಕ್ಲೆಗ್ ಈ ವೆಂಕಟೇಶ್ ಭಂಡಾರಿ ಬಂದ್ ಆರ್ಲ ಬಿಲ್ಲವ ಸಮುದಾಯದಾರತ್ ಆರ್ ಬೇರಿ ಸಾಯ ಉಂತಿಯರು ಒಂಜಿ ಸಂಘಟನೆ ಸ್ಟಾರ್ಟ್ ಮನ್ಪ ಮಸ್ತ್ ಆಪೋಸಿಟ್ ಇತ್ತಂದು ಬುಡ್ಚಿ ಅವು ಬಿರುವೆರ್ ಬಂದು ಪುದರ್ ಮಂತೊಂದು ಪೋಚಿ ದಯಪಂಡ ನಮ್ಮ ನಮ್ಮೊಟ್ಟಿಗೆ ಉಪ್ಪುನಕುಲ್ಲ ಬೇತೆ ಬೇತೆ ಜಾತಿದಕುಲು ಉಲ್ಲೆರ್. ಅಂಚ ಅದು ಆ ಪೊರ್ತುಗ್ಲ ಎಂಕ್ ಸಪೋರ್ಟ್ ಮಂತಿನ ಅಂಚಿನ ಒಂಜಿ ಭಂಡಾರಿ ಸಮುದಾಯದಾರು ವೆಂಕಟೇಶ್ ಭಂಡಾರಿ ಬಂದು. ಅಂಚ ಇತ್ತ ಆ ಸಂಘಟ ಇತ್ತ ಖಾಲಿ ನಮ್ಮ they they ಮೂಲ ದೇಶ ಅತ್ತಂದೆ ವಿದೇಶ ಬಿರುವೆರ್ ಕುಡ್ಲ ಸಂಘಟನೆ ಉಂಡು ದುಬೈಡ್. ಆ ಅಂಚ ದೇವಣ್ಣೆ ಒಂಜಿ ಮುಂಬೈ ಉದ್ಘಾಟನೆ ಮಂತಾರೆ ಎಂಕ್ಲೆ ಮಸ್ತ್ ಒಂಜಿ ಮಿತ್ತ್ ವಿಶ್ವಾಸ ಉಂಡು. ಈ ಸಂಘಟನೆ ನನಾತ್ ಎತ್ತರ ಕೊನ್ಪೆರ್ ಅಂತ ಎಂಕ್ಲೆ ನಂಬಿಕೆ ಉಂಡು.
ಶ್ರೀ ನಿತ್ಯಾನಂದ ಆಶ್ರಮ ಬೋಯ್ಸರ್ನ ಸತ್ಯ ಕೋಟ್ಯಾನ್, ಶ್ರೀ ದತ್ತಾತ್ರೇಯ ದುರ್ಗಾಂಬಿಕಾ ದೇವಸ್ಥಾನದ ಗೌರವ ಕಾರ್ಯದರ್ಶಿ ಶಿವಪ್ಪ ಪೂಜಾರಿ, ಪವಯ್ಯ ಉದ್ಯಮಿ ಸುಧಾಕರ್ ಪೂಜಾರಿ ಅವರು ವೇದಿಕೆಯಲ್ಲಿದ್ದರು. ಈ ಸಂದರ್ಭ ಮುಂಬೈಯಲ್ಲಿ ಪ್ರಾರಂಭಗೊಂಡ ಸಾಂತಾಕ್ರೂಸ್, ಮೀರಾ ರೋಡ್, ದೋಂಬಿಯೋಲಿ, ಚೆಂಬೂರು ಮತ್ತು ಬಾಂಡೂಪ್ ಘಟಕದ ಮುಖ್ಯಸ್ಥರನ್ನು ಗೌರವಿಸಲಾಯಿತು. ಬಿರುವೆರು ಕುಡ್ಲ ಮುಂಬೈ ಇದರ ಗೌರವ ಕಾರ್ಯದರ್ಶಿ ಪ್ರಸಾದ್ ಸಾಲಿಯನ್, ಗೌರವ ಕೋಶಾಧಿಕಾರಿ ಸಂತೋಷ್ ಪೂಜಾರಿ ಮತ್ತು ಇತರ ಪದಾಧಿಕಾರಿಗಳು, ವಿವಿಧ ಘಟಕಗಳ ಪದಾಧಿಕಾರಿಗಳು ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದರು. ದಿನೇಶ್ ಸುವರ್ಣ ರಾಯಿ ಕಾರ್ಯಕ್ರಮ ನಿರ್ವಹಿಸಿದರು. ಉದ್ಘಾಟನಾ ಸಮಾರಂಭಕ್ಕೂ ಮುನ್ನ ವಿವಿಧ ಘಟಕಗಳ ಸದಸ್ಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.
ತಾಟಿ ಬೊಟ್ಟುದು ನಲ್ತಿನ ಬೇನೆ ಬುಲಿಪು ಮದತಿನ ಅರ್ತಿ ಬಿರ್ತಿ ಪೊರ್ಲುದ ಮಾದಿರ ನಲ್ತಿನ.
ಸೀತಾಮಾತೆ ಸೋತು ಹೋದ ಪುರುಷೋತ್ತಮನೇ, ಮಾರುತಿಗೆ ಮಾರು ಹೋದ ಮಹದೇವನು. ಜಯ ಜಯ ಹೋ ಜಯ ಜಯ ಹೋ ರಾಜಕುಮಾರ, ರಾಜ ರಾಮ ನಿಂಗೆ ಶರಣು, ಈ ಪಾದಾರ ಎಂದಿಗೂ ಬಿಡೇನು. ಕೋಟಿ ದೀಪ ಹಚ್ಚಿ ಪೂಜೆ ಗೈವೆ ಬಾರೋ ಹರೇ ರಾಮ.
ಎನ ಜೋರ್ಲೆ ಎನ ಜೋರ್ಲೆ ಕುಂಟು ದಾಂತಿ ಮೇನಿ ತೂನಗ, ನನ್ನ ಏತು ದಿನ ಪೂರ ಇರ್ಲು ಕರಿನಗ, ನನ್ನ ಏತು ದಿನ ಪೂರ ಇರ್ಲು ಕರಿನಗ. ಎನ ಜೋರೆ ಎನ ಜೋರ್ಲೆ ಕುಂಟು ದಾಂತಿ ಮೇನಿ ತೂನಗ, ನನ್ನ ಏತು ದಿನ ಪೂರ ಇರ್ಲು ಕರಿನಗ, ನನ್ನ ಏತು ದಿನ ಪೂರ ಇರ್ಲು ಕರಿನಗ. ನಲ್ಪು.
ಮುಂಬೈ ಹಾಗೂ ಉಪನಗರಗಳಲ್ಲಿ ನೆಲೆಸಿರುವ ಸಮಾಜದ ಮಧ್ಯಮ ವರ್ಗದ ಮತ್ತು ಕೆಳವರ್ಗದ ಬಂಧುಗಳ ನೋವು ಕಷ್ಟಗಳಿಗೆ ತ್ವರಿತವಾಗಿ ಸ್ಪಂದಿಸುವ ಉದ್ದೇಶದಿಂದ ಧರ್ಮದರ್ಶಿ ದೇವು ಪೂಜಾರಿ ಅವರ ನೇತೃತ್ವದಲ್ಲಿ ಬಿರುವೆರು ಕುಡ್ಲ ಮುಂಬೈ ಪ್ರಾರಂಭಗೊಂಡಿದ್ದು, ನಂತರ ಥಾಣೆ, ಪಾಲ್ಗರ್, ನವಿ ಮುಂಬೈಗಳಲ್ಲಿ ತನ್ನ ಘಟಕಗಳನ್ನು ವಿಸ್ತರಿಸಿ ಸಮಾಜ ಬಾಂಧವರ ಸೇವೆಯಲ್ಲಿ ನಿರತವಾಗಲಿದೆ. ಹೊಸಪೇಟೆ ಯೋಗೇಶ್ ಜೊತೆ ಪ್ರಸಾದ್, Mumbai News.